ಮೈಸೂರಿನ ಸುತ್ತೂರು ಶ್ರೀ ಕ್ಷೇತ್ರದಲ್ಲಿ ನಡೆಯುತ್ತಿರುವ ಜಾತ್ರಾ ಮಹೋತ್ಸವದ ಪ್ರಯುಕ್ತ ಹಮ್ಮಿಕೊಳ್ಳಲಾಗಿದ್ದ ಸಾಮೂಹಿಕ ವಿವಾಹ ಕಾರ್ಯಕ್ರಮದಲ್ಲಿ ಕೇಂದ್ರ ಗ್ರಾಹಕರ ವ್ಯವಹಾರ, ಆಹಾರ, ನಾಗರಿಕ ಪೂರೈಕೆ, ಹೊಸ ಮತ್ತು ನವೀಕರಿಸಬಹುದಾದ ಇಂಧನ ಸಚಿವ ಪ್ರಲ್ಹಾದ್ ಜೋಶಿ ಪಾಲ್ಗೊಂಡಿದ್ದರು.
ಈಗ
ಈ ವೇಳೆ ಸಾರಿಗೆ ಹಾಗೂ ಮುಜರಾಯಿ ಸಚಿವ ರಾಮಲಿಂಗಾರೆಡ್ಡಿ, ಸುತ್ತೂರು ಮಠದ ಶಿವರಾತ್ರೀಶ್ವರ ದೇಶಿಕೇಂದ್ರ ಸ್ವಾಮೀಜಿ, ರವಿಶಂಕರ್ ಗುರೂಜಿ, ವೀರೇಶ್ವರ ಪುಣ್ಯಾಶ್ರಮದ ಕಲ್ಲಜ್ಜಯ್ಯ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಬಳಿಕ ಪ್ರಲ್ಹಾದ್ ಜೋಶಿ, ಯಾವುದೇ ಜಾತಿ, ವರ್ಗ, ಸಮುದಾಯದ ಭೇದವಿಲ್ಲದೆ ಸರ್ವರನ್ನು ಒಳಗೊಂಡು ಸಾಮೂಹಿಕ ವಿವಾಹ ನಡೆಸುತ್ತಿರುವುದು ಜಗತ್ತಿಗೆ ಸುತ್ತೂರು ಮಠ ನೀಡುತ್ತಿರುವ ಅನುಕರಣೀಯ ಪರಂಪರೆಯಾಗಿದೆ. ಆಡಂಬರವಿಲ್ಲದೆ ಮದುವೆಗಳನ್ನು ನಡೆಸುತ್ತಿರುವುದು ಸಮಾಜಮುಖಿ ಸ್ಪಂದನೆಯಾಗಿದೆ ಎಂದರು.
ಚರಿತ್ರೆಯ ಬಗ್ಗೆ ಅಂದ್ರೆ ಇತಿಹಾಸದ ಬಗ್ಗೆ ಹೇಳ್ತೀವಿ, ಆದ್ರೆ ಚಾರಿತ್ರ್ಯದ ಕೊರತೆ ಇರುವಂತಹ ಇವತ್ತಿನ ಈ ಸಂದರ್ಭದಲ್ಲಿ ಪರಮ ಪೂಜ್ಯ ಸ್ವಾಮಿಗಳು ಮತ್ತು ಈ ಮಠ ಚರಿತ್ರೆ ಮತ್ತು ಚಾರಿತ್ರ್ಯಕ್ಕೆ ಎರಡಕ್ಕೂ ಕೂಡ ಒಂದು ಉದಾಹರಣೆ ಅಂದ್ರ ಅದು ನಮ್ಮ ಈ ಶ್ರೀಮಠ.
ಇನ್ನು ಮುಂದಿನ ದಿನಗಳಲ್ಲಿ
ರಾಮಲಿಂಗಾರೆಡ್ಡಿ, ಸಾಮೂಹಿಕ ವಿವಾಹವೆಂಬ ಸರಳ, ಅರ್ಥಪೂರ್ಣ ಹಾಗೂ ಮೌಲ್ಯಯುತ ಕಾರ್ಯಕ್ರಮ ನಡೆಸುತ್ತಿರುವುದು ಶ್ಲಾಘನೀಯ. ಸುತ್ತೂರು ಮಠ ವಿದ್ಯಾದಾನದ ಜೊತೆಗೆ ಸಮಾಜಮುಖಿ ಕೆಲಸಗಳಲ್ಲಿ ತೊಡಗಿಸಿಕೊಂಡಿರುವುದು ಇತರರಿಗೆ ಮಾದರಿ ಎಂದರು.
ಮಠ ಮೊದಲಿಂದ ಮಾಡ್ಕೊಂಡ್ ಬರ್ತಾ ಇದೆ, ಈಗಲೂ ಮಾಡ್ತಾ ಇದೆ. ಮುಂದಕ್ಕೂ ಇನ್ನೂ ಹೆಚ್ಚಿನ ಕೆಲಸವನ್ನ ಈ ಮಠ ಮಾಡಲಿ. ಮತ್ತೆ ತಮ್ಮೆಲ್ಲರೂ ಕೂಡ ಸಹಕಾರ ಇದ್ರೆ ಮಾತ್ರ ಇದೆಲ್ಲ ಕೂಡ ಮಾಡೋದಕ್ಕೆ ಸಾಧ್ಯ ಆಗುತ್ತೆ.